Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So Jai Shriram. So ಇವತ್ತಿನ ನಮ್ಮ ವೀಕೆಂಡ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಆ, ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Because ಯಾ ಹೇಳು ಲಡ್ಡು ನೀನಮ್ಮ. ಸೊ ಯಾಕೆ ಹೇಳ್ತಾ ಇದ್ದೀವಿ ವಿಡಿಯೋ ಶುರು ಅಲ್ಲೇನೆ ಅಂತ ಹೇಳಿದ್ರೆ, ಸೊ ರಾಮನ ಅಯೋಧ್ಯೆಯ ಮಂತ್ರಾಕ್ಷತೆ ನಮಗೂ ಕೂಡ ರಿಸೀವ್ ಆಗಿದೆ. ಸೊ ಮಂತ್ರಾಕ್ಷತೆ ಬಂದಾಗಿಂದನೂ ಒಂದು ರೀತಿ ಒಳ್ಳೆ ಪಾಸಿಟಿವ್ ನಮ್ಮ ಮನೇಲಿದೆ. ಸೊ ಯಾವ ರೀತಿ ಆ, ಇನ್ನೂ ಹೆಚ್ಚಾಗಿ ನಮ್ಮ ಒಂದು ಏನು ಹೇಳ್ತಾರೆ ಒಂದು ಪ್ರಿಪ್ರೇಷನ್ ಅನ್ನೋದನ್ನ ಈ ಒಂದು ಬ್ಯೂಟಿಫುಲ್ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಒಂದು ವೀಕೆಂಡ್ ಕೂಡ ಯಾವ ರೀತಿ ಇದೆ ಅನ್ನೋದನ್ನ ಈ ಒಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಸಂಡೇ, ಟೈಮ್ ಈಗ ಹನ್ನೊಂದು ಗಂಟೆ ಆಗಿದೆ, ರೆಡಿ ಆಗಿದ್ವಿ. ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಇದೆ, because ಲಡ್ಡುಗೆ ರಿಪಬ್ಲಿಕ್ ಡೇ ಸ್ಪೆಷಲ್ ಒಂದಷ್ಟು ಪ್ರಾಪರ್ಟೀಸ್ ಎಲ್ಲ ಬೇಕು. ಸೊ ಅದನ್ನೆಲ್ಲ ತೊಗೊಂಬರ್ಬೇಕು ಆ್ಯಂಡ್ ಔಟಿಂಗ್ ಕೂಡ ಹೋಗೋದಿದೆಯಲ್ವಾ. ಸೊ ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಫುಲ್ ಡೇ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ತೀನಿ. So let's start the vlog. And ಈ ಒಂದು ಬ್ಲಾಗ್ ಇಷ್ಟವಾಗುತ್ತೆ, ಸೊ ಖಂಡಿತವಾಗ್ಲೂ hit like, share, comment and subscribe to my channel. Let's go.
So firstly inform ಮಾಡ್ತೀನಿ ದಟ್ ಯಾಕೆ ಇಷ್ಟು ದಿನ ಅಂದರೆ ಆಲ್ಮೋಸ್ಟ್ ಸಿಕ್ಸ್ ಡೇಸಿಂದ ಆ್ಯಕ್ಟಿವ್ ಇರಲಿಲ್ಲ ನಾನು, ಯಾವುದೇ ರೀತಿ ವ್ಲಾಗ್ಸನ್ನು ಶೇರ್ ಮಾಡಲಿಲ್ಲ ಅಂತ ಹೇಳಿದ್ರೆ ನನ್ನ ವಾಯ್ಸಲ್ಲೇ ನೀವು ಐಡೆಂಟಿಫೈ ಮಾಡ್ಬೋದು ಯಾವ ರೀತಿ ಚೇಂಜಸ್ ಇದೆ ಅಂತ. Because of this very bad climate ನಂಗೆ ಹುಷಾರಿಲ್ದಿರೋ ಥರ ಆಗಿರೋದ್ರಿಂದ ನನಗೆ ಆ್ಯಕ್ಟಿವ್ ಆಗಿ ಕೂಡ ಇರೋದಕ್ಕೆ ಆಗ್ತಾಯಿಲ್ಲ ಆ್ಯಂಡ್ ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ. But as of now I am okay and I am all right. So ಹಾಗಾಗಿನೇ ಯಾವ ರೀತಿ ವೀಕೆಂಡ್ ಇತ್ತು, ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ಈ ಒಂದು ಪುಟ್ಟ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಸಂಡೇ ಎಲ್ಲರೂ ಲೇಟಾಗೇ ಇದ್ವಿ, because Saturday ಕೂಡ ಲಡ್ಡುಗೆ ಸ್ಕೂಲ್ ಇದ್ದಿದ್ದರಿಂದ ಸಂಡೇನಾದರೂ ವೀಕೆಂಡ್ ಸ್ವಲ್ಪ ಲೇಟಾಗಿ ಎದ್ದೇಳೋದು ಮನೇಲಿ ಎಲ್ರಿಗೂ ಅಭ್ಯಾಸನೇ. ಸೊ ಹಾಗಾಗಿ ಆ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಜಸ್ಟ್ ಫ್ರೂಟ್ಸೇನೆ ಎಲ್ಲರೂ ತಿಂದು ಆನ್ the way ಹೋಗ್ತಾ ಟಿಫನನ್ನು ಮುಗಿಸಿ ವಿಶಾಲ್ ಮಾರ್ಟಿಗೆ ಹೋದ್ವಿ. ಸೊ ನಾವು usually monthly once D Mart ಅಥವಾ ವಿಶಾಲ್ ಮಾರ್ಟ್ಗೆ ಹೋಗೇ ಹೋಗ್ತೀವಿ, because ನಮಗೆ ಎವ್ರಿ ಟೈಮ್ ನಮ್ಮ ಅಂದರೆ ಯೂಶ್ವಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಸಲ ಒಂದು ಮಾರ್ಟಲ್ಲಿ ನಾವು ಶಾಪಿಂಗನ್ನು ಮಾಡಿದಾಗ ಫೋನ್ ನಂಬರ್ ರೆಕಾರ್ಡ್ ಆಗಿರುತ್ತೆ. ಸೊ ನಾವು ಪ್ರತಿ ಸಲ ಎಷ್ಟು ಬಲ್ಕ್ ಆಫ್ ಅಮೌಂಟ್ಗೆ ನಾವು ಶಾಪಿಂಗನ್ನು ಮಾಡ್ತೀವೋ ಸೊ ಅದೇ ರೀತಿ ಅದರ ಮೇಲೆ ನಮಗೆ ವೋಚರ್ ಸಿಗುತ್ತೆ ಆ್ಯಂಡ್ ವೆರಿ ಅಫೋರ್ಡಬಲ್ ಡಿಸ್ಕೌಂಟ್ ಸಹ ಸಿಗುತ್ತೆ. ಸೊ ಹಾಗಾಗಿನೇ ನಾವು ನಮ್ಗೆ ಏನು ಬೇಕು ಅನ್ನೋದನ್ನೆಲ್ಲ ನಾವು ಲಿಸ್ಟ್ ಡೌನ್ ಮಾಡಿ ಶಾಪಿಂಗನ್ನು ಮಾಡ್ತಾಯಿದ್ದೀವಿ ಈ ಸಲ ವಿಶಾಲ್ ಮಾರ್ಟಲ್ಲಿ. ಆ್ಯಂಡ್ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಮುಂದೆ ತೋರಿಸ್ತೀನಿ ನಿಮಗೆ. ಆ್ಯಂಡ್ ವಿಶಾಲ್ ಮಾರ್ಟಲ್ಲಿ ಈ ಬಾರಿ ಅಂತೂ ರಿಪಬ್ಲಿಕ್ ಡೇ ಸ್ಪೆಷಲ್ಗೆ ವೆರಿ ಅಫೋರ್ಡಬಲ್ ಡಿಸ್ಕೌಂಟ್ಸ್ ಎಲ್ಲನೂ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಇತ್ತು. ಆ್ಯಂಡ್ ಅದೇ ರೀತಿ ಫ್ಯಾಷನ್ ರಿಲೇಟೆಡ್ ಆಗಿರ್ಬೋದು ಅಥವಾ ಕಿಚನ್ ಗ್ರೋಸರಿ ಆಗಿರ್ಬೋದು ಅಥವಾ ಕಿಚನ್ ಬೇಕಾಗಿರುವಂತಹ ಸ್ಟೀಲ್ ಐಟಮ್ಸ್ ಆಗಿರ್ಬೋದು ಅಥವಾ ಫರ್ನಿಷಿಂಗ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಡಿಫ್ ಡೆಕೋರ್ ಐಟಮ್ಸ್ ಆಗಿರ್ಬೋದು, ಸ್ಟೇಷನರಿ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್, ಸ್ಲಿಪ್ಪರ್ಸ್, ಹಾಗೆ western dresses, kurtis, night suits ಎಲ್ಲನೂ ಅಷ್ಟೇ ಅದ್ಭುತವಾದಂತಹ ಅಫೋರ್ಡಬಲ್ ಪ್ರೈಸ್ಗೆ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ನಮಗೆ ಸ್ಪೋರ್ಟ್ಸ್ ರಿಲೇಟೆಡ್ ಕೂಡ ಶಟಲ್ ಎಲ್ಲ ಬೇಕಿತ್ತು. ಸೊ ನನಗೆ ರಾಜುಗೆ ಅಂದರೆ ಶಟಲ್ ತುಂಬ ಇಷ್ಟ. ಸೊ ಆ ಮನೆಯಿಂದ ಈ ಮನೆಗೆ, ಹೊಸ ಮನೆಗೆ ಬರಬೇಕಾದ್ರೆ ಶಿಫ್ಟಿಂಗ್ ಟೈಮಲ್ಲಿ ಮಿಸ್ ಆಗಿತ್ತು. ಸೊ ಹಾಗಾಗಿ ಮೇಯ್ನ್ಲಿ ಶಟಲನ್ನು ತೊಗೊಂಡ್ವಿ. ಹಾಗೆ ಲಡ್ಡುಗೆ ಕ್ರಿಕೆಟ್ ಸೆಟ್ ಬೇಕಾಗಿತ್ತು ಅವನಿಗೆ ಆಟ ಆಡೋದಕ್ಕೆ. ಸೊ ಅದನ್ನು ಕೂಡ ತೊಗೊಂಡ್ವಿ. ಆ್ಯಂಡ್ ಇನ್ನು ಒಂದಷ್ಟು ಎಲ್ಲ ಶಾಪಿಂಗನ್ನು ಮಾಡಿದ್ದೀವಿ. ಆ್ಯಂಡ್ ನೀವು ಕೂಡ ನೋಡಿ ಯಾವ ರೀತಿಯಾದಂತಹ ಅಟ್ರಾಕ್ಟಿವ್ ಪ್ರಾಡಕ್ಟ್ಸ್ ವಿಶಾಲ್ ಮಾರ್ಟಲ್ಲಿ ಇದೆ ಅಂತ. ಸೋಮವಾರ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆಗುತ್ತೆ ಅಂತ ಗೊತ್ತಾಗಿದ ತಕ್ಷಣವೇ ಆ ವಾರ, ಹಿಂದಿನ ವಾರ ಏನಿರುತ್ತೆ ಆ ವಾರ ಪೂರ್ತಿನೇ ಎಲ್ರಿಗೂ ಒಂದು ಎಂತೂಸಿಯಾಸ್ಟಿಕ್. ಸೊ ಪ್ರತಿ ಪ್ರತಿ ಒಂದು ಬೀದಿಗಳಲ್ಲೂ ಸಹ ಹಬ್ಬದ ರೀತಿಯಲ್ಲಿ ಅಲಂಕಾರ, ಆ ಒಂದು ರಾಮ ಮಂದಿರಕ್ಕೆ ಅದ್ಭುತವಾದಂತಹ ಲೈಟ್ ಸೆಟ್ಟಿಂಗ್ಸ್ ಹಾಗೆ ಪ್ರೋಗ್ರಾಮ್ಸು ಎಲ್ಲ ರೀತಿ ಎಲ್ಲ ಬೀದಿಗಳಲ್ಲೂ ಕೂಡ ನೀವು ನೋಡಿದ್ದೀರಾ. ಆ್ಯಂಡ್ ನಾವು ಹಳೆ ಮ ಮನೇಲಿದ್ದ ಜಾಗ ಅಂದರೆ ಸರ್ಜಾಪುರದಲ್ಲಿ ಯಾವ ರೀತಿಯಾದಂತಹ ಡೆಕೋರೇಟನ್ನು ಮಾಡಿದ್ದಾರೆ. ಆ್ಯಂಡ್ ಮೇಯ್ನಾಗಿ ಈ ಒಂದು ಸ್ಥಳದಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನ ಇರೋದ್ರಿಂದ ಅದ್ಭುತವಾಗಿ ಒಂದು ಜಾತ್ರೆ ವೈಬ್ ಇತ್ತು ಅಂತಲೇ ಹೇಳ್ಬೋದು. ಸೊ
ಫ್ರೆಂಡ್ಸ್, ಈಗ ಶಾಪಿಂಗ್ ಹೋಗಿಟ್ಟು ಬಂದಿದ ತಕ್ಷಣ ಈಗ ಫಸ್ಟು ಹೆಡ್ ಬಾತ್ ಮಾಡಿ ಫ್ರೆಶ್ ಅಪ್ ಆದೆ. ಆ್ಯಂಡ್ ನಾನು ತೋರಿಸ್ತೀನಿ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ. ಬಟ್ ಬಿಫೋರ್ that ಎಲ್ರಿಗೂ ಈ ರೀತಿ ರಾಮನ ಮಂತ್ರಾಕ್ಷತೆ ರಿಸೀವ್ ಆಗಿದೆ ಅಂತ ಭಾವಿಸ್ತೇನೆ. ಸೊ ನಮಗೂ ಕೂಡ ಎರಡು ಮಂತ್ರಾಕ್ಷತೆ ಸಿಕ್ಕಿದೆ. ಸೊ ತುಂಬಾನೇ ಬ್ಲೆಸ್ಡ್ ಫೀಲಿಂಗ್ ಅಂತ ಅನ್ಸುತ್ತೆ. ಸೊ ನಮಗೆ ಈ ಒಂದು ಮಂತ್ರಾಕ್ಷತೆ ಆಲ್ರೆಡಿ ಫ್ರೈಡೇನೇ ಸಿಕ್ತು. ಸೊ ಫ್ರೈಡೇ ಸಿಕ್ಕಿದಾಗ ಯಾವ ರೀತಿ ಇತ್ತು ವೈಬು, ಯಾವ ರೀತಿ ನೈವೇದ್ಯ ಮಾಡಿದ್ದೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಪುಟ್ಟದಾಗಿ ಹೋಗಿ ನೋಡ್ಕೊಂಬನ್ನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ನಮಗಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್, ಮನೇಲಿ ಒಂದ್ ರೀತಿ ಹಬ್ಬದ ಕಳೆ. ಹಾಗೆ ನನಗೆ ಮಂತ್ರಾಕ್ಷತೆ ಬಂದಿದಾಗಿಂದನೂ ನಾವು ಇದುವರೆಗೂ ನಾನ್ ವೆಜ್ ತಿಂತಾ ಇಲ್ಲ ಮನೇಲಿ, ಪ್ಯೂರ್ ವೆಜ್ಜನ್ನೇ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಆಫ್ಟರ್ ಪೂಜೆ ಎಲ್ಲ ಆಗಿ ದೇವ್ರಿಗೂ ಕೂಡ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ನೆಕ್ಸ್ಟ್ ಡೇ ಇಂದ ನಾನ್ ವೆಜ್ ತಿನ್ನೋಣ ಅಂತ ಅನ್ಕೊಂಡಿದೀವಿ. ಸೊ ಮಂತ್ರಾಕ್ಷತೆ ಬಂದಿದ್ದ ದಿನದಿಂದ ನಾವು ಯಾವುದೇ ರೀತಿ ನಾನ್ ವೆಜ್ ತಿಂತಾ ಇಲ್ಲ. ಆ್ಯಂಡ್ ಈಗ ಈ ಮಂತ್ರಾಕ್ಷತೆ ನಮಗೆ ಎರಡು ರಿಸೀವ್ ಆಗಿದೆ. ಸೊ ಈ ಒಂದು ಮಂತ್ರಾಕ್ಷತೆಯನ್ನ ಮತ್ತಷ್ಟು ಅಕ್ಕಿ ಜೊತೆ ನಾನು ಬೆರೆಸಿ ನಮ್ಮ ಒಂದು ಶುಭ ಸಂದರ್ಭಗಳಿಗೆ ಅಥವಾ ಒಂದು ಶುಭ ಕೆಲಸಗಳಿಗೆ ಉಪಯೋಗಿಸ್ಬೋದು ಖಂಡಿತವಾಗ್ಲೂ ಅಫ್ಕೋರ್ಸ್. ಸೊ ಮನೇಲಿ ಪ್ರತಿ ಕ್ಷಣ ಪ್ರತಿ ಸಮಯಕ್ಕೂ ಕೂಡ ಈ ಮಂತ್ರಾಕ್ಷತೆಯನ್ನ ಇನ್ನೂ ಹೆಚ್ಚಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿನೇ ಈಗ ಇನ್ನೂ ಮಂತ್ರಾಕ್ಷತೆ ಎಲ್ಲ ಪ್ರಿಪೇರ್ ಮಾಡಬೇಕಲ್ವಾ, ಸೊ ಹಾಗಾಗಿ ಹೆಡ್ ಬಾತ್ ಮಾಡ್ಕೊಂಬಂದೆ. ಆ್ಯಂಡ್ ಮಕ್ಳಿಗೂ ಸಹ ಫೋಟೋಶೂಟನ್ನು ಮಾಡಬೇಕು ನಾನು. ಸೊ ಮಕ್ಕಳಿಗೆ ಫೋಟೋಶೂಟ್ ಸಹ ಮಾಡಬೇಕು, ಹಾಗಾಗಿ ಒಂದಷ್ಟು ಪ್ರಾಪರ್ಟೀಸ್ ಎಲ್ಲ ತರಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಬಿಲ್ಲು ಬಾಣ ಹಾಗೆ ಇಬ್ರಿಗೂ ತರಿಸಿದ್ದೀನಿ. ಹಾಗೆ ಒಂದಷ್ಟು ಈ ರೀತಿ ರುದ್ರಾಕ್ಷಿಗಳು ಆ್ಯಂಡ್ ಕೆಂಪು ಕಾಟನ್ ದುಪ್ಪಟ್ಟ ಅದೆಲ್ಲ ತರಿಸಿದ್ದೀನಿ. ಸೊ ನಂಗೆ ಗೊತ್ತಿಲ್ಲ ಯಾವ ರೀತಿ ಕೋಪ್ರೇಟ್ ಮಾಡ್ತಾರೆ ಅಂತ, because already ಅವರು ಶಾಪಿಂಗ್ ಮಾಡಿ ಟಯರ್ಡ್ ಆಗಿದ್ದಾರೆ. ಈಗ ಮತ್ತೆ ರೆಡಿ ಮಾಡಿ ಕ್ವಿಕ್ಕಾಗಿ ಅವ್ರಿಗೆ ಫೋಟೋಶೂಟ್ ಎಲ್ಲ ಮಾಡಬೇಕು. ಸೊ ಈ ಒಂದು ಬ್ಲಾಗಲ್ಲಿ ಯಾವ ರೀತಿ ಫೋಟೋಶೂಟ್ ಎಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾಳಿನ ಬ್ಲಾಗಲ್ಲಿ ಯಾವ ರೀತಿ ಬಂತು ಕಂಪ್ಲೀಟ್ ಆಗಿ ಪಿಕ್ಸ್ ಎಲ್ಲ ಅನ್ನೋದನ್ನ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟವಾಗುತ್ತೆ. ಸೊ ಬನ್ನಿ ಏನೆಲ್ಲ ತಗೊಂಬಂದಿದ್ದೀನಿ ಅಂತ ಒಂದ್ಸಲ ತೋರಿಸ್ತೀನಿ. ನೋಡಿದ್ರಲ್ವಾ, ಸೊ ನಮಗಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ ಮನೇಲಿ ಒಂದ್ ರೀತಿ ಹಬ್ಬದ ಕಳೆ. ಹಾಗೆ ನನಗೆ ಮಂತ್ರಾಕ್ಷತೆ ಬಂದಿದಾಗಿಂದನೂ ನಾವು ಇದುವರೆಗೂ ನಾನ್ ವೆಜ್ ತಿಂತಾ ಇಲ್ಲ ಮನೇಲಿ, ಪ್ಯೂರ್ ವೆಜ್ಜನ್ನೇ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಆಫ್ಟರ್ ಪೂಜೆ ಎಲ್ಲ ಆಗಿ ದೇವ್ರಿಗೂ ಕೂಡ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ನೆಕ್ಸ್ಟ್ ಡೇಯಿಂದ ನಾನ್ ವೆಜ್ ತಿನ್ನೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಮಂತ್ರಾಕ್ಷತೆ ಬಂದಿದ್ದ ದಿನದಿಂದ ನಾವು ಯಾವುದೇ ರೀತಿ ನಾನ್ ವೆಜ್ ತಿಂತಾ ಇಲ್ಲ. ಆ್ಯಂಡ್ ಈಗ ಈ ಮಂತ್ರಾಕ್ಷತೆ ನಮಗೆ ಎರಡು ರಿಸೀವ್ ಆಗಿದೆ. ಸೊ ಈ ಒಂದು ಮಂತ್ರಾಕ್ಷತೆಯನ್ನು ಮತ್ತಷ್ಟು ಅಕ್ಕಿ ಜೊತೆ ನಾನು ಬೆರೆಸಿ ನಮ್ಮ ಒಂದು ಶುಭ ಸಂದರ್ಭಗಳಿಗೆ ಅಥವಾ ಒಂದು ಶುಭ ಕೆಲಸಗಳಿಗೆ ಉಪಯೋಗಿಸ್ಬೋದು ಖಂಡಿತವಾಗ್ಲೂ ಅಫ್ಕೋರ್ಸ್. ಸೊ ಮನೇಲಿ ಪ್ರತಿ ಕ್ಷಣ ಪ್ರತಿ ಸಮಯಕ್ಕೂ ಕೂಡ ಈ ಮಂತ್ರಾಕ್ಷತೆಯನ್ನ ಇನ್ನೂ ಹೆಚ್ಚಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿನೇ ಈಗ ಇನ್ನೂ ಮಂತ್ರಾಕ್ಷತೆ ಎಲ್ಲ ಪ್ರಿಪೇರ್ ಮಾಡಬೇಕಲ್ವಾ, ಸೊ ಹಾಗಾಗಿ ಹೆಡ್ ಬಾತ್ ಮಾಡ್ಕೊಂಬಂದೆ. ಆ್ಯಂಡ್ ಮಕ್ಳಿಗೂ ಸಹ ಫೋಟೋಶೂಟನ್ನು ಮಾಡಬೇಕು, ಪ್ರಾಪರ್ಟೀಸ್ ಎಲ್ಲ ತರಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಬಿಲ್ಲು ಬಾಣ because already ಅವರು ಶಾಪಿಂಗ್ ಮಾಡಿ ಟಯರ್ಡ್ ಆಗಿದ್ದಾರೆ. ಈಗ ಮತ್ತೆ ರೆಡಿ ಮಾಡಿ ಕ್ವಿಕ್ಕಾಗಿ ಅವ್ರಿಗೆ ಫೋಟೋಶೂಟ್ ಎಲ್ಲ ಮಾಡಬೇಕು. ಸೊ ಈ ಒಂದು ಬ್ಲಾಗಲ್ಲಿ ಯಾವ ರೀತಿ ಫೋಟೋಶೂಟ್ ಎಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾಳಿನ ಬ್ಲಾಗಲ್ಲಿ ಯಾವ ರೀತಿ ಬಂತು ಕಂಪ್ಲೀಟ್ ಆಗಿ ಪಿಕ್ಸ್ ಎಲ್ಲ ಅನ್ನೋದನ್ನ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟವಾಗುತ್ತೆ.
ಎನಿವೇಸ್ ಲಡ್ಡುಗೆ ಮೇಕಪ್ ಮಾಡ್ಬೋದು, ಬಟ್ ಬುಡ್ಡುಗೆ ಮಾಡೋಷ್ಟೊತ್ತಲ್ಲಿ ತುಂಬಾ ರಿಸ್ಕ್ ಆಯಿತು. ಬಟ್ ಅವನಿಗೆ ರೆಡಿ ಮಾಡೋ ಒಂದು ಏನು ಹೇಳ್ತಾರೆ, ಆ ಒಂದು ಗಡಿಬಿಡಿಲಿ ನಾನು ಅವನಿಗೆ ಯಾವ ರೀತಿ ರೆಡಿ ಮಾಡಿದೆ ಅಂತ ವೀಡಿಯೋನೇ ಮಾಡ್ಕೊಂಡಿಲ್ಲ. ಬಟ್ ತುಂಬಾ ಅದ್ಭುತವಾದಂತಹ ಪಿಕ್ಸ್ ಆ್ಯಂಡ್ ವೀಡಿಯೋಸ್ ಎಲ್ಲನೂ ಬಂತು. ನೀವು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರಾ. ಬಟ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಪಿಕ್ಸ್ ಎಲ್ಲ ಪಿಕ್ಸನ್ನು ಶೇರ್ ಮಾಡ್ತೀನಿ.
ಇಲ್ಲಿ ಬಾ ಲಡ್ಡು, ಗೋ. ಹಲೋ ಬಾ, ಹಿಂಗೆ ನಡ್ಕೊಂಬಾ, ನಿಧಾನಕ್ಕೆ ನಡ್ಕೊಂಬಾ.
ಅವನ್ ಕೊಡು, ಬಾಣ ಕೊಡು.
ಇರು, ನಿಧಾನಕ್ಕೆ ರಾಮ ನಡ್ಕೊಂಬರೋ ಥರ ನಿಧಾನಕ್ಕೆ ಬಾ. ಕಂಪ್ಲೀಟ್ಲಿ ಒಂದಷ್ಟು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಹಾಗೆ ಯೂಟ್ಯೂಬ್ಗೆ ವೀಡಿಯೋ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲನೂ ತೆಗ್ದಿದ್ದೀವಿ. ಬುಡ್ಡು ಅಂತೂ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಅವನಿಗೆ ಫೋಟೋ ವಿಡಿಯೋದಿರಲಿ, ಅವನಿಗೆ ಹಾಕೊಂಡು ಬಂದಿದ್ದ ವೇಷ ಎಲ್ಲನೂ ಫುಲ್ ಎಲ್ಲ ಕೆಡ್ಸ್ಕೊಂಡಿದ್ದಾನೆ. ಸೊ ಬುಡ್ ಲಡ್ಡುದೇ ಜಾಸ್ತಿ ತೆಗ್ದಿರೋದು. ಆ್ಯಂಡ್ ನಿಮಗೆ ಯಾವ ರೀತಿ ಎಲ್ಲ ಬಂದಿದೆ ಫೋಟೋಸ್ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ಮನೆಗೆ ಹೋಗ್ಬಿಟ್ಟು ಏನೆಲ್ಲ ಶಾಪಿಂಗ್ ಮಾಡಿದ್ದೆ ನಿನ್ನೆ ಅನ್ನೋದನ್ನು ತೋರಿಸ್ತೀನಿ.
ಸೊ ಫಸ್ಟ್ಲಿ ಶಟಲ್ ಪ್ರೈಸ್ ಬಂದು two ninety nine with three cock, so best ಅಲ್ವಾ. ಆ್ಯಂಡ್ ಇನ್ನು ಕಿಚನ್ ಹ್ಯಾಂಡ್ ಟವಲ್ಸ್ ಬಂದು price fifty nine rupee. So fifty nine ರುಪಿಗೆ two. ಹಾಗೆ ಈ ರೀತಿ ಸ್ವೆಟ್ ಸ್ವೆಟರನ್ನು ತೊಗೊಂಡಿದ್ವಿ. ಸೊ ಇದು ಒಂದಕ್ಕೆ ಫೋರ್ ನೈಂಟಿ ನೈನ್, ತುಂಬ ವರ್ತ್ ಇದೆ. ಸೊ ನೀವು ಕ್ಯಾಶುವಲ್ ಜೀನ್ಸ್ ಮೇಲೂ ಕೂಡ ಹಾಕ್ಬೋದು. ಈ ವಿಂಟರ್ಗೆ ಮಸ್ಟ್ ಆ್ಯಂಡ್ should ಈ ರೀತಿ ಕ್ಲಾತ್ಸ್ ಮಕ್ಕಳಿಗೆ ಇಂಪಾರ್ಟೆಂಟ್ ಆಗುತ್ತೆ ಆ್ಯಂಡ್ ಚೆನ್ನಾಗೂ ಕೂಡ ಇದೆ. ಆ್ಯಂಡ್ ಈ ಒಂದು ಶರ್ಟ್ಸ್ ಏನು ನೋಡ್ತಾ ಇದ್ದೀರಾ, ಇದು ಕಂಪನಿ ಸ್ಟಿಚ್ ಶರ್ಟ್. ಸೊ ಒಂದು ಶರ್ಟಿಗೆ ಬಂದು ಒನ್ ನೈಂಟಿ ನೈನ್. ಹಾಗೆ ನಾನು ಟೂ ಸೆಟ್ಸ್ ಆಫ್ ಶರ್ಟನ್ನು ತೊಗೊಂಡಿದ್ದೀನಿ, ಗ್ರೀನ್ ಹಾಗೆ ಇನ್ನೊಂದು ಮಲ್ಟಿ ಕಲರ್ ಶರ್ಟ್. ಸೊ ಹಾಗೆ ವಾಶ್ ಬೇಷನ್ ಟವಲ್ಸ್ ಕೂಡ ತೊಗೊಂಡೆ. ಸೊ ಇದು ಟೂಗೆ one nine one nought nine. And ಇನ್ನು ಮತ್ತಷ್ಟು ಕಿಚನ್ ನ್ಯಾಪ್ಕಿನ್ಸನ್ನು ತೊಗೊಂಡೆ. ಸೊ ಇದು set of three fifty nine rupee. And baby ಕರ್ಚಿಪ್ಸನ್ನು ತೊಗೊಂಡೆ. ಸೊ ಅದನ್ನು ಆಲ್ರೆಡಿ ಲಡ್ಡು ಬುಡ್ಡು ಓಪನ್ ಮಾಡಿಬಿಟ್ಟಿದ್ದಾರೆ, ಎತ್ಕೊಂಡಿದ್ರು ಮಕ್ಕಳು ಆಟ ಆಡೋಕ್ಕೆ ಅಂತ. ಆ್ಯಂಡ್ ಲಡ್ಡು ವಾಟರ್ ಬಾಟಲ್ ಸಹ ತೊಗೊಂಡ. ಸೊ ಅದು ಒನ್ ನೈಂಟಿ ನೈನ್. ಆ್ಯಂಡ್ ಈ ರೀತಿ ಶಾಲ್ಫ್ ಅಂದರೆ ಮಫ್ಲೇರ್ ಟೈಪ್ ಬರುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ತುಂಬಾ ಸಾಫ್ಟಾಗಿತ್ತು. ಸೊ ಇದು ಫಿಫ್ಟಿ ನೈನ್ ರುಪಿ. ಆ್ಯಂಡ್ ಇನ್ನು ನಾ ಹೇಳಿದ್ನಲ್ವ ಶರ್ಟ್ ಇನ್ನೊಂದು ಜೊತೆ ತೊಗೊಂಡ್ವಿ ಅಂತ. ಸೊ ಇದು ಕೂಡ ಒನ್ ಶರ್ಟಿಗೆ ಒನ್ ನೈಂಟಿ ನೈನ್. ಸೊ ಇದೆಲ್ಲನೂ ಕಂಪ್ನಿ ಸ್ಟಿಚ್ ಶರ್ಟ್ ಆಗಿರುತ್ತೆ ಆ್ಯಂಡ್ ತುಂಬ ವರ್ತ್ it ಅಂತಲೇ ಅನಿಸ್ತು. ಇನ್ನು ಬ್ಲೂ ಪಾರ್ಕ್ ಪರ್ಫ್ಯೂಮ್ ಅಂತೂ ತುಂಬಾ ಇಷ್ಟ ರಾಜುಗೆ. ಸೊ ಅದು buy one get one free ಇತ್ತು. ಸೊ ಇದು ಕೂಡ four ninety nine. So friends, ನೋಡಿದ್ರಲ್ವ ಯಾವ ರೀತಿ ಒಂದು ಮಿನಿ ಶಾಪಿಂಗನ್ನು ಮಾಡಿದ್ವಿ ಒಂದು ವೀಕೆಂಡಲ್ಲಿ ಅಂತ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ. And even details, I mean prices ಸಹ ಶೇರ್ ಮಾಡಿದ್ದೀನಿ. ಸೊ ಈ ಒಂದು ಎಲ್ಲ ವಿಶಾಲ್ ಮಾರ್ಟ್ ಅಂದರೆ ಎಲ್ಲ ವಿಶಾಲ್ ಮಾರ್ಟಲ್ಲೂ ಸೇಮ್ ಟು ಸೇಮ್ ಪ್ರಾಡಕ್ಟ್ಸ್ ನಿಮಗೆ ಬೇಕಿದ್ದಲ್ಲಿ ಇದೇ ರೀತಿ ನೀವು ಪರ್ಚೇಸ್ ಮಾಡ್ಬೋದು, ಅಥವಾ ಇದಕ್ಕಿಂತ ಹೆಚ್ಚಾಗಿರೋ ಕ್ವಾಂಟಿಟಿ ಕೂಡ ನಿಮಗೆ ಸಿಗುತ್ತೆ ಅಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ವಾಲಿಟಿ ಸಹ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಸಮ್ಟೈಮ್ಸ್ ಕೇಳ್ತಿರ್ತೀರಲ್ವ ನೀವು ಲಡ್ಡು ಬುಡ್ಡಿಗೆ ಎಲ್ಲಿ ಬಟ್ಟೆ ಸೆಲೆಕ್ಟ್ ಮಾಡ್ತೀರಾ ಅಂತ. ಸೊ ಇದು ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಅಂತ ಬಂದಾಗ I strongly recommend Vishal Mart. So ತುಂಬಾ ಅದ್ಭುತವಾದಂತಹ ಕಲೆಕ್ಷನ್ ಸಿಗುತ್ತೆ ಆ್ಯಂಡ್ ಕ್ವಾಲಿಟಿ ಕೂಡ ಚ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಪ್ಯಾಟರ್ನ್ ಸಿಗೋದ್ರಿಂದ ಆಪ್ಷನ್ಸು ಇರುತ್ತೆ. ಸೊ ಹಾಗಾಗಿ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ Vishal Mart. And yeah, this is for our this weekend mini shopping. Friends, ಇದನ್ನೆಲ್ಲ ಶೇರ್ ಮಾಡ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇನ್ನು ನಾಳೆ ಮಂಡೇ ಒಂದು ಹಬ್ಬದ ರೀತಿಯಲ್ಲೇ ಇರುತ್ತೆ ನಮ್ಮನೆ ಅಂತೂ ಹೇಳ್ತಿ ಹೇಳ್ತೀನಿ. Because ನಮ್ಮನೆ ಅಂತಲೇ ಅಲ್ಲ, ಇಡೀ ಭಾರತಾದ್ಯಂತ ಇದೇ ರೀತಿ ವಿಜೃಂಭಣೆಯಿಂದ ಆ ಅಯೋಧ್ಯೆಯಲ್ಲಿ ರಾಮ ನಿರ್ಮಾಣ ಹೇಗಾಗುತ್ತೋ ಸೊ ಅದೇ ರೀತಿ ನಮ್ಮ ಮನೇಲೂ ಕೂಡ ರಾಮನ ಮಂತ್ರಾಕ್ಷತೆ ಹಾಗೆ ಆ ರಾಮನ ಪುಸ್ತಕ ಏನಿದೆ ಎಲ್ರಿಗೂ ರಿಸೀವ್ ಆಗಿರೋದು, ಸೊ ಅದನ್ನು ಇಟ್ಟು ಪೂಜೆ ಮಾಡಿ ಆ್ಯಂಡ್ ಇನ್ನು ಸಂಜೆ ದೀಪಾರಾಧನೆಯನ್ನು ಮಾಡಿ ರಾಮನನ್ನು ಸ್ಮರಿಸ್ತಾ ಆ ಒಂದು ದಿನ ತುಂಬ ಶುಭವಾಗಿರಲಿ ಅಂತ ಅನ್ಕೋತೀನಿ. ಆ್ಯಂಡ್ ನಾಳಿನ ಬ್ಲಾಗ್ ಕೂಡ ಹೇಗಿರುತ್ತೆ ಅನ್ನೋದನ್ನ ಡೆಫಿನೆಟ್ಲಿ ಒಂದು ಬ್ಲಾಗ್ ಆದ ನಂತರನೇ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಒಂದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಸೋ ನಿಮ್ಗೆಲ್ರಿಗೂ ಒಂದು ಬ್ಯೂಟಿಫುಲ್ ಬ್ಲಾಗ್ ಇಷ್ಟವಾಗಿದೆ ಅಂತ ಭಾವಿಸ್ತಾ ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಸೊ ಒಳ್ಳೆ take care, miss my bless me, lots of love you all. Tata, take care.